ಹತ್ತಿದ. ಸ್ಟೇಜ್ ಮೇಲೆ ಎಲ್ಲವನ್ನೂ ಗಮನಿಸಿ ಕೈಯಲ್ಲಿದ್ದ ಕಾರ್ಯಕ್ರಮಗಳ ಹಾಳೆಗಳನ್ನು ನೋಡುತ್ತಿದ್ದವನ ಕಿವಿಗೆ ಬಿದ್ದಿತು ಅವಳ ಧ್ವನಿ. ಇದು ಹಾಕೋದಕ್ಕೆ ಬರ್ತಿಲ್ಲ ನನಗೆ ಎಂಬ ಅವಳ ಜೋರು ಧ್ವನಿ ಪರದೆಯ ಹಿಂದೆ ಕೇಳುತ್ತಿದ್ದಂತೆ ಕೃಷ್ಣ ನಿಲ್ಲದೆ ಅವಳಿದ್ದಲ್ಲಿ ನಡೆದ. ಅವಳನ್ನು ನೋಡುವ ಆಸೆ ಅವನಿಗೆ ಹೆಚ್ಚೇ ಆಯಿತು ಅವಳಾಗಿಯೇ ಕಾಣದಿದ್ದಾಗ. ಕಪ್ಪು ಹಸಿರು ಮತ್ತು ಕೆಂಪು ಬಣ್ಣದ ಭರತನಾಟ್ಯದ ಉಡುಗೆ ತೊಟ್ಟು, ಮೈತುಂಬ ಚಂದದ ಆಭರಣಗಳನ್ನು ತೊಟ್ಟು, ಕಾಲಿಗೆ ಗೆಜ್ಜೆ ಕಟ್ಟಲು ತನ್ನ ಒಂದು ಕಾಲಿನ ಮೇಲೆ ಕಾಲು ಹಾಕಿ ಕುಳಿತವಳು ನೋಡಲು ಲಕ್ಷ್ಮಿಯಂತಾಗಿದ್ದಳು. ಅವಳ ಕೈಯಲ್ಲಿನ ಗೆಜ್ಜೆ ಸದ್ದು ಮಾಡುತ್ತಲೇ ಇತ್ತು ಅವಳ ಕೋಪಕ್ಕೆ. ಅದರಲ್ಲಿನ ಗೆಜ್ಜೆಗಳು ಸಿಲುಕಿಕೊಂಡು ಸರಿಯಾಗಿ ಕಟ್ಟಲು ಬರದೆ ಒದ್ದಾಡುತ್ತಿದ್ದಳು. ಮೊದಲೇ ಲೇಟಾಗಿದೆ, ಅದರಲ್ಲಿ ಈ ಗೆಜ್ಜೆ ಹಾಕೋಕೆ ಬರ್ತಿಲ್ಲ. ಕೈಯಲ್ಲಿ ಹಿಡಿದಿದ್ದ ಗೆಜ್ಜೆಯನ್ನು ತನ್ನ ಗೆಳತಿಯ ಮುಂದೆ ಹಿಡಿದು ಕೇಳುತ್ತಿದ್ದವಳ ಮುಖ ಕೋಪದಲ್ಲೂ ಮುದ್ದಾಗಿಯೇ ಇತ್ತು. ನೀನು ಬರೋದು ಯಾಕೆ ಲೇಟ್ ಮಾಡಿದ್ದು? ಎಷ್ಟೊತ್ತಿಂದ ಕಾಲ್ ಮಾಡಿದ್ದೀನಿ ಗೊತ್ತಾ ನಾನು ನಿನಗೆ ಎಂದ ಅವಳ ಸ್ನೇಹಿತೆ ಅವಳ ಕೈಯಲ್ಲಿನ ಗೆಜ್ಜೆ ಹಿಡಿದು ಸರಿ ಮಾಡುತ್ತಿದ್ದಳು. ಆ ಹಾಳಾದ ಕಾರು ದಾರಿಲಿ ಕೈ ಕೊಡ್ತು, ಫೋನ್ ಬೇರೆ ಚಾರ್ಜ್ ಇರಲಿಲ್ಲ. ಪಪ್ಪಂಗೆ ಕಾಲ್ ಮಾಡಿ ಬೇರೆ ಕಾರ್ ತರಿಸ್ಬರೋ ಅಷ್ಟರಲ್ಲಿ ಇಷ್ಟೊತ್ತಾಯಿತು ಎಂದಳು ಮುಖ ಗಂಟು ಹಾಕಿಯೇ.